ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಮಳವಳ್ಳಿ ಸೂರಿ. ನೋಡಿ, ನಾನು ಮಳವಳ್ಳಿ ತಾಲೂಕಿನ ಕಿರುಗಾವಲು ಪಂಚಾಯಿತಿ ವ್ಯಾಪ್ತಿಯ ಗುಮ್ಮನಹುಂಡಿ ಗ್ರಾಮ ಮತ್ತು ಇದಕ್ಕೆ ಇನ್ನೂ ಒಂದು ಹೆಸರಿದೆ ಚಿಕ್ಕೇಗೌಡನ ದೊಡ್ಡಿ ಅಂತ. ಈ ಒಂದು ಗ್ರಾಮದ ಒಂದು ಒಳಗಡೆ ಇದ್ದೀನಿ ನೋಡಿ ನಾನು. ಇಲ್ಲಿ ನಿಮಗೆ ಎದುರುಗಡೆ ಮಾರಿಗುಡಿ ಕಾಣ್ತಾ ಇದೆ. ಇಲ್ಲಿ ಒಂದು ಸ್ವತ್ತು ತೋರಿಸ್ತೀನಿ ನೋಡಿ. ಈ ಸ್ವತ್ತಿಗೆ ಸಂಬಂಧಪಟ್ಟಂಗೆ ಕಳೆದ 8 ತಿಂಗಳ ಹಿಂದೆ ಆ ಒಂದು ಜಾಗದ ಮಾಲೀಕರ ಮೊಮ್ಮಕ್ಕಳುಗಳು ಆ ಒಂದು ಈ ಸ್ವತ್ತು ಮಾಡಿಕೊಡಿ ಅಂತ ಒಂದು ಅರ್ಜಿ ಹಾಕಿರ್ತಾರೆ. ಆದರೆ ಕೆಲವು ರಾಜಕೀಯ ಕಾರಣಗಳಿಂದ ಮತ್ತು PDO ಅವರು ಆ ರಾಜಕೀಯ ಒತ್ತಡಕ್ಕೆ ಒಳಗಾಗಿ ಈ ಸ್ವತ್ತು ಮಾಡಿಕೊಡ್ದಾನೆ ಇವ್ರನ್ನ 8 ತಿಂಗಳುಗಳಿಂದ ಕಚೇರಿಗೆ ಅಲಿಸ್ತಾ ಇದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ
ಸರ್, ಏನು ಒಂದು ನಿಮ್ಮ ಹಿಂದೆ ಇರುವಂಥ ಒಂದು ಜಾಗಕ್ಕೆ ಸಂಬಂಧಪಟ್ಟಂಗೆ ಒಂದು ವಿವಾದ ಇದೆ. ಕಳೆದ 8 ತಿಂಗಳ ಹಿಂದೆ ನೀವು ಒಂದು ಈ ಸ್ವತ್ತು ಮಾಡಲಿಕ್ಕೆ ಪಂಚಾಯತಿಗೆ ಅರ್ಜಿ ಕೊಟ್ಟಿದ್ರು ಕೂಡ ಆ ಅರ್ಜಿನ ಮಾನ್ಯ ಮಾಡ್ದಾನೆ ನಿಮಗೆ ತುಂಬ ಆಟ ಆಡಿಸ್ತಾ ಇದ್ದಾರೆ ಅಂತ ಒಂದು ಮಾಹಿತಿ ಬಂತು ಸರ್. ಈ ಒಂದು ವಿಚಾರದ ಬಗ್ಗೆ ನಮ್ಮ ವೀಕ್ಷಕರಿಗೆ ಒಂದು ಮಾಹಿತಿ ಕೊಡಿ ಸರ್. ಸರ್, ನಿಮ್ಮ ಹೆಸರೇನು ಸರ್?
ಸರ್, ನನ್ನ ಹೆಸರು ವಸಂತ್ ಕುಮಾರ್ ಅಂದ್ಬಿಟ್ಟು. ನಾವು ಪಂಚಾಯತಿಗೆ ಹೋಗಿ 22/8/2024ರಲ್ಲಿ ಅರ್ಜಿ ಕೊಟ್ಟಿದ್ದೀವಿ, ಈ ಸ್ವತ್ತು ಮಾಡಿಕೊಡಿ ಅಂದ್ಬಿಟ್ಟು. ಆದ್ರೂ ಇಲ್ಲಿವರೆಗೂ ಯಾವುದೇ ಕ್ರಮ ತಗೊಂಡಿಲ್ಲ. ಬಟ್ ಏನಂತಂದರೆ ಪಕ್ಕದಲ್ಲಿರೋರಿಗೆಲ್ಲ ಮಾಡಿಕೊಟ್ಟಿದ್ದಾರೆ, ನಮಗೆ ಮಾಡಿಕೊಡ್ತಾ ಇಲ್ಲ. ಏಕೆ ಅಂತಂದರೆ ಇಲ್ಲಿ ಯಾವುದೋ ರಾಜಕೀಯದ ಕುಮ್ಮಕ್ಕಿಂದ ಮಾಡಿಕೊಡ್ತಾ ಇಲ್ಲ. ನಾವು ಹೋಗಿ ಈ ಸ್ವತ್ತು ಕೇಳಿದ್ರೆ ಯಾವನೇ ಹೇಳಿದ್ರು ಡಾಕ್ಯುಮೆಂಟ್ಸ್ ಸಾಲಲ್ಲ, ಅದಿಲ್ಲ ಅಂತಾರೆ. ಏನು ಡಾಕ್ಯುಮೆಂಟ್ಸ್ ಬೇಕು ಅಂತಂದರೆ ಉತ್ತರ ಕೊಡಲ್ಲ. ಪಂಚಾಯತಿಲಿ PDO ಹೇಳ್ತಾರೆ ನಂಗೆ EO ಸಾಹೇಬ್ರು ಹೇಳಿದ್ದಾರೆ ಇದಕ್ಕೆ 11B ಕೊಡಪ್ಪ ಅಂತ ಹೇಳಿದ್ದಾರೆ, 3 ತಿಂಗಳಾಗಿದೆ. ಬಟ್ ಆದ್ರೂ PDO ಸ್ಪಾಟಿಗೆ ಬರ್ತಾ ಇಲ್ಲ. ನಾವು ಅನುಭೋಗದಲ್ಲಿ 70 ವರ್ಷದಿಂದ ಅನುಭೋಗದಲ್ಲಿ ಇದ್ದೀವಿ, ಆದ್ರೂ ಅವರು ನಮ್ಗೆ ಈ ಸ್ವತ್ತು ಕೊಡ್ತಾ ಇಲ್ಲ ಅಂತಂದರೆ ನಾವು ಎಲ್ಲೋ ಕೇಳಬೇಕು ಅನ್ನೋದೇ ಗೊತ್ತಾಗ್ತಿಲ್ಲ ಸರ್ ನಮಗೆ.
ಸರಿ ಸರ್, ಇವಾಗ ಈ ಒಂದು ಜಾಗ ಇದೆಯಲ್ಲ, ಎಷ್ಟು ಕುಂಟೆ ಇದೆ ಸರ್ ಇದು?
ಸರ್, ಇದು 3.75 ಕುಂಟೆ ಇದೆ ಸರ್.
ಇದು
ನಮ್ಮದು ಪಿತ್ರಾಜಿತ ಆಸ್ತಿ ಆಗಿರೋದ್ರಿಂದ ನಮ್ಮ ತಾತ ಪಾಲ್ಪರಿಕತ್ ಮಾಡಿದ್ದಾರೆ. ಆಮೇಲೆ ಊರಿನ ಗ್ರಾಮಸ್ಥರು 67 ಮನೆ ಇದೆ ನಮ್ಮ ಈ ಗ್ರಾಮದಲ್ಲಿ, ಅಲ್ಲಿ 55 ಮನೆಯವರು ನಮ್ಮದೇ ಜಾಗ ಅಂತ ರೈಟಿಂಗಲ್ಲಿ ಸೈನ್ ಮಾಡಿಕೊಟ್ಟಿದ್ದಾರೆ. ಆದ್ರೂ ಈ ಡಾಕ್ಯುಮೆಂಟ್ಸ್ ಸಾಲಲ್ಲ ಅಂತ ಹೇಳ್ತಿದ್ದಾರೆ. ಕೃಷ್ಣ ಬೈರೇಗೌಡ್ರೆ ಹೇಳಿದ್ದಾರೆ ಈ ಖಾತೆ ಮಾಡಿಕೊಡಿ, ಎಲ್ಕ ಅವ್ರವ್ರ ಸ್ಪಾಟ್ಗೆ ಹೋಗಿ ಮಾಡಿಕೊಡಿ ಅಂತ ಹೇಳಿದ್ರು. ಇಲ್ಲಿನ PDO ಯಾವುದೇ ರಾಜಕೀಯ ಕುಮ್ಮಕ್ಕಿಂದ ಯಾರೋ ಒಬ್ಬರು ಇಲ್ಲಿ ಮೈಸೂರು ಬಸವರಾಜು ಅಂತ ಇದ್ದರು, APMC ಅಧ್ಯಕ್ಷ ಆಗಿದ್ರು ಮುಂಚೆ. ಅವರೂ ನಮಗೆ ತೊಂದರೆ ಕೊಡ್ತಾ ಇರೋ ಜನಗಳು ಇದು ಪಕ್ಕದ ಸೈಟಲ್ಲಿವರು ನಮ್ಗೆ ತೊಂದರೆ ಕೊಡ್ತಾಯಿದ್ರು. ಅವರು ರಿಲೇಸ್ ಆಗಿರೋದ್ರಿಂದ ಅವ್ರಿಗೂ ನಮಗೂ ತುಂಬ ಗಲಾಟೆ ಆಗಿತ್ತು ಈ ಸೈಟ್ ವಿಚಾರಕ್ಕೋಸ್ಕರ. ಅವರು ಅದು ಹೆಂಗೆ ಮಾಡಿಸ್ಕೋತೀಯ ನೋಡ್ತೀನಿ ನಾನು ಅಂತ ಒಂದು ಅವಾಜ್ ಹಾಕ್ಬಿಟ್ಟು ಹೋಗಿದ್ರು.
ಯಾರು ಬಸವರಾಜು ಅಂದರೆ ಸರ್, ಯಾರು ಸರ್ ಅವರು?
ಅವರು ಮೈಸೂರು APMC ಅಧ್ಯಕ್ಷ ಆಗಿದ್ರು ಸರ್.
ಮೈಸೂರವ್ರಿಗೂ ಈ ಒಂದು ಕಿರುಗಾವಲಿನ ಈ ಗ್ರಾಮಕ್ಕೆ ಏನು ಸರ್ ಸಂಬಂಧ?
ಸರ್, ಅವರು ಪೂರ್ವದಲ್ಲಿ ನಮ್ಮೂರಲ್ಲೇ ಇದ್ರು, ಮುಂಚೆ ಇಲ್ಲೇ ಇದ್ರು.
ನಮ್ಮನೇಲಿ ಇದ್ರಂತೆ.
ಬಟ್ ಅವರು ಇವಾಗ ಅಲ್ಲಿ ಹೋಗಿ ಮೈಸೂರಲ್ಲಿ, ಅವರು ಸ್ವಂತ ಮೈಸೂರವರು, ಅವ್ರ ತಂದೆ ಕಾಲದಲ್ಲಿ ಇಲ್ಲೇ ಇದ್ರು.
ಈಗ ಅವರು ಏನು ಪೊಲಿಟಿಕಲ್ ಕನೆಕ್ಷನ್ಸ್ ಏನಾರು ಇದೆಯಾ ಅವ್ರಿಗೆ?
ಹೌದು
ಪೊಲಿಟಿಕಲ್ ಕನೆಕ್ಷನ್ ಇದೆ ಸರ್. APMC ಅಧ್ಯಕ್ಷ ಆಗಿದ್ರು ಮೈಸೂರಲ್ಲಿ ಮಾರ್ಕೆಟ್ಗೆ, ಈಗ ಮಾಜಿ ಆಗಿದ್ದಾರೆ.
ಹಾಂ, ಅಂದರೆ
ಅವರು ಈ ಊರ್ಗು ಇಲ್ಲೇ ಓದಿ ಬೆಳೆದಿರೋದೆಲ್ಲ.
ಸರ್, ಅವರು ಅವ್ರ ಅಪ್ಪ ಇದ್ದದ್ದು ನಮ್ಮನೇಲೇ ಸರ್.
ಬಟ್
ನಮ್ಮ ದೊಡ್ಡ ಬಾಡಿಗೆ ಕೊಟ್ಟಿದ್ದು. ನಮ್ಮನೇಲೆ ಅಪ್ಪ ಅನ್ನ ಉಣ್ಕೊಂಡಿದ್ದು.
ಹಾಂ ಹಾಂ
ಊರಲ್ಲಿ ಇದ್ದು ಇವಾಗ ಏನಾಗಿದ್ದಾರೆ, ನಮ್ಮ ಪಕ್ಕದ ಮನೆಯವರು ಅವ್ರು ನಮ್ಗೆ ತೊಂದರೆ ಕೊಟ್ಟಿದಾರಲ್ಲ, ಅವ್ರ ಮನೆಗೆ ಹುಡುಗಿ ಕೊಟ್ಟಿದ್ದಾರೆ ಅವ್ರ ಮಗಳನ್ನ. ಅವ್ರವ್ರು ರಿಲೇಷನ್ ಆಗಿರೋದ್ರಿಂದ ನಿಮ್ಗೆ ಯಾವುದೇ ಕಾರಣಕ್ಕೂ ನಾವು ಮಾಡ್ಸಲ್ಲ, ಅದು ಹೆಂಗೆ ಮಾಡಿಸ್ಕೋತೀರಾ ಅಂತ ಚಾಲೆಂಜ್ ಮಾಡಿ ಹೋಗಿದ್ದಾರೆ.
ಚಾಲೆಂಜ್ ಮಾಡಿದ್ದಾರೆ.
ಇಲ್ಲಿಂದ ಅವರ ಕುಮ್ಮಕ್ಕಿನಿಂದ ಇಲ್ಲಿ ನಮ್ಮ ಗ್ರಾಮದಲ್ಲಿ ಗೆದ್ದಿರೋ ಅವರು ಸದಸ್ಯ ಇವರಿದ್ದಾರಲ್ಲ, ಗ್ರಾಮ ಪಂಚಾಯತಿಯಲ್ಲಿ ಗೆದ್ದಿರಲ್ಲ, ಅವರೊಬ್ಬರು ಉಪಾಧ್ಯಕ್ಷರಾಗಿದ್ದಾರೆ. ಅವರು ಫ್ರೆಂಡು. ಅದರಿಂದ ಅವ್ರು ಏನೇ ಕಾರಣಕ್ಕೂ ನಾವು ಹೋದ್ರೆ ಏನಂತಾರೆ, ನಾನು ಹೇಳಿದ್ದೀನಪ್ಪ ಮಾಡಿಸ್ಕೊಳ್ಳಿ ಅಂತಾರೆ. ಬಟ್ ಅಲ್ಲೇನಂತಾರೆ, PDO ಮಾಡಬೇಡ ಅಂತ ಹೇಳ್ತಾರೆ.
ಸರ್, ಈಗ ಮೈಸೂರಲ್ಲಿ ಏನೋ ಹೇಳಿದ್ರಲ್ಲ APMCಲಿ ಅಧ್ಯಕ್ಷರಾಗಿದ್ರು ಅಂತ, ಅವ್ರಿಗೆ ಅಂತ ಹೈ ಇನ್ಫ್ಲೂಯೆನ್ಸ್ ಇದೆಯಾ ಅವ್ರಿಗೆ?
ಹೌದು ಸರ್, ಹಾಂ ಸರ್.
ಮಾತಾಡಿ ಸಿದ್ದರಾಮಯ್ಯ ನಮ್ಗೆ ಗೊತ್ತು ಅಂತಾರೆ
ಮಾತೆತ್ತರು ಸಿದ್ದರಾಮಯ್ಯ ನಮ್ಮ ಜೊತೆ ಇದ್ದಾರೆ ಅಂತ ಹೇಳ್ತಾರೆ ಸರ್.
ಓಹೋ, ಅಂದರೆ ಈ ಒಂದು ಸಣ್ಣ ಜಾಗಕ್ಕೆ ಸಿದ್ದರಾಮಯ್ಯ ಹೆಸರು ಹೇಳ್ತಾರೆ ಅವರು.
ಹೌದು ಹೌದು, ನಾವು ಏನು ಬೇಕಾದ್ರೂ ಮಾಡ್ತೀವಿ, ನನ್ನ ಹತ್ರ ಕರೆದ್ರೆ 500 ಜನ ಬರ್ತಾರೆ, ನೀನು ನನ್ನ ಎದುರು ಹಾಕೊಂಡ್ರೆ ಏನು ಮಾಡೋಕ್ಕೆ ಸಾಧ್ಯ, ನಾನು ಕರೆದ್ರೆ ನೀನು ಕೊಲೆನೂ ಮಾಡಿಸ್ತೀನಿ, 500 ಜನ ಕರ್ಕೊಬಂದು ಅಂತ ಎದುರಿಸು ಧಮಕಿನೂ ಹಾಕಿದ್ದಾರೆ.
ಸಾಹೇಬ್ರ ಹೆಸರು ಹೇಳೋದು.
ಅದಕ್ಕೆ ಊರ ಗ್ರಾಮಸ್ಥರು ಸಾಕ್ಷಿನೂ ಇದ್ದಾರೆ.
ನೀವು ಈ ವಿಚಾರವಾಗಿ ಪೊಲೀಸ್ ಠಾಣೆಗೆ ಏನಾರು ದೂರ್ಗೀರು ಕೊಡಲಿಲ್ವಾ ಸರ್?
ಯಜಮಾನ ಊರ
ಅದು ಗ್ರಾಮ ಪಂಚಾಯತ್ ನಾವು ಕಂಪ್ಲೇಂಟ್ ಕೊಟ್ಟಿದ್ದು, ಬಟ್ ಊರು ಗ್ರಾಮಸ್ಥರು ಯಾವುದೇ ಜಗಳ ಜೇಟು ಬೇಡ, ನಾವು ಇರೋರು ಚಿಕ್ಕೂರು, ನಾವೇ ಕ್ಲಿಯರ್ ಮಾಡ್ಕೋಣ ಅಂತ ಊರವರೇ ಗ್ರಾಮಸ್ಥರು ಸೇರಿ ಈ ಜಾಗಕ್ಕೆ ಯಾವುದೇ ತೊಂದರೆ ಬರಲ್ಲ, ನಾವು ಸಪೋರ್ಟ್ ಮಾಡ್ತೀವಿ ಅಂತ ಊರು ಗ್ರಾಮಸ್ಥರೆಲ್ಲ ಸಪೋರ್ಟ್ ಮಾಡಿದ್ದಾರೆ. ಅದರಿಂದ ಅವರು ಇವಾಗ ಹೋಗ್ಬಿಟ್ರು. ಊರು ಗ್ರಾಮಸ್ಥರು ನಮಗೆ ಸಪೋರ್ಟ್ ಮಾಡಿದ್ಮೇಲೆ ಅವ್ರು ಹೋದ್ರು. ಬಟ್ ಅವ್ರು ಏನು ಮಾಡ್ತಾ ಇದ್ದಾರೆ, ಫೋನ್ ಮಾಡಿ ಇನ್ಫ್ಲೂಯೆನ್ಸ್ ಮಾಡಿ ಪಂಚಾಯತಿಗೆ ಇಲ್ಲಿ ಸ್ಪಾಟ್ಗೆ ಬರಲ್ಲ ಅವರು, ಎಲ್ಲೋ ಕೂತ್ಕೊಂಡು ಫೋನ್ ಮಾಡ್ತಾರೆ, ಅವ್ರು ನಮಗೆ ಮಾಡ್ಕೊಡ್ತಾ ಇಲ್ಲ. ಈ ಸತ್ತು 8 ತಿಂಗಳಿಂದ ಅಲಿತಾ ಇದೀವಿ ಸರ್.
ಹ್ಞೂ ಹ್ಞೂ
8 ತಿಂಗಳಿಂದ ನಮ್ಮ ಪಿತ್ರಾರ್ಜಿತ ಆಸ್ತಿನ ನಾವು ಮಾಡಿಸ್ಕೊಳ್ಳೋಕೆ ನಮ್ಗೆ ಇಷ್ಟೊಂದು ತೊಂದರೆ ಕೊಡ್ತಾ ಇದ್ದಾರೆ.
ಸರ್ ಇಲ್ಲಿ ಕಲ್ಲು ಹಾಕಿದಾಗ 2 ಸತಿ ಪೊಲೀಸ್ನವ್ರು ಕರೆಸಿದ್ರು ಸರ್. ನಮಗೆ ಪೊಲೀಸ್ನವ್ರು ನೀವು ಹೊಡೆದ್ಬಿಟ್ಟಿದ್ದಾರೆ ಬರ್ರಿ ಅಂತ.
ಹ್ಞೂ ಹ್ಞೂ
ನಾವನ್ನು ಪೊಲೀಸ್ನವ್ರಿಗೆ ಏನನ್ವಾ ಸರ್, FIR ಹೊಡೆದ್ಬಿಟ್ಟಿದ್ದಾರೆ, ನಿಮ್ಮ ಮೇಲೆ ಕಂಪ್ಲೇಂಟ್ ಬಂದ ಸರ್, ನೀವು FIR ಹಾಕ್ಬಿಟ್ಟು ನಮ್ಮ ಜೀಪಲ್ಲಿ ತುಂಬ್ಕೋಗಿ ಅಂತ ಪೊಲೀಸ್ನವ್ರಿಗೆ ಹೇಳಿದ್ರೆ ಹೊಂಟವ್ರು ಸರ್.
ಅವ್ರು ಪೊಲೀಸ್ಗೂ ಫೋನ್ ಮಾಡೋದು ಸರ್, ಪೊಲೀಸು ಏನು ಮಾಡೋದು, ಬರೋದು ಇಲ್ಲಿಗೆ, ಏ ನಿಮ್ಗೆ ಹೊಡೆದಿದ್ದಾರೆ ಹಾಗೆ ಹೇಗೆ ಅಂತ ಕಂಪ್ಲೇಂಟ್ ಮಾಡೋದು. ಕಂಪ್ಲೇಂಟ್ ಮಾಡ್ತಾರೆ ಸರ್. ಅಲ್ಲಿಂದ ಬರ್ತಾರೆ ಪೊಲೀಸ್ ಬರ್ತಾರೆ, ನಾವು ಕೇಳ್ತೀವಿ ಏನಿದೆ FIR ಆಗಿದೆ ಕೊಡಿ, ನಾವು ಬರ್ತೀವಿ ಕೋರ್ಟ್ಗೆ, ಕೊಡಿ ಏನಿದೆ ಡಾಕ್ಯುಮೆಂಟ್ಸ್ ಕೊಡಿ, ನಮ್ಮ ಮೇಲೆ ಕಂಪ್ಲೇಂಟ್ ಏನಾಗಿದೆ ಕೊಡಿ ಅಂತಂದರೆ, ಇಲ್ಲಪ್ಪ ಕಂಪ್ಲೇಂಟ್ ಆಗೈತೆ ನೀವು ಸ್ಟೇಷನ್ ಹತ್ರ ಬಾ ಅಂತ ಧಮಕಿ ಹಾಕಿದ್ರು. ನಾವು ಫೋನ್ ಮಾಡಿ FIRನೇ ಹಾಕೊಳ್ಳಿ, ನಾವು ಲಾಯರ್ ಕಟ್ಕೊಂಡು ಕೋರ್ಟ್ಗೆ ಬರ್ತೀವಿ, ನಾವೇನು ತಪ್ಪು ಮಾಡಿಲ್ಲ, ಕೊಲೆ ಮಾಡಿಲ್ಲ, ರೇಪ್ ಮಾಡಿಲ್ಲ, ನಮ್ಮ ತಾತನಾಸ್ತಿ ನಾವು ಮಾಡಿಸ್ಕೊಳ್ಳೋಕೆ ಯಾರ್ದೋ ಮಾತು ಕೇಳ್ಕೊಂಡು ನೀವು ಬಂದಿದ್ದೀರಾ, ನೀವು ಕಾನೂನು ಮುಖಾಂತರ ಕೆಲಸ ಮಾಡ್ತಾ ಇಲ್ಲ, ನೀವು ಯಾವುದೋ ಇನ್ಫ್ಲೂಯೆನ್ಸ್ ಮೇಲೆ ಕೆಲಸ ಮಾಡ್ತಿದ್ದೀರಾ ಅಂತ ಅವ್ರಿಗೆ ಹೇಳ್ ಕಳಿಸ್ತಾ ಸರ್.
ಆಗ ನಾವು ಒಬ್ಬರು ರಾಜಕೀಯ ವ್ಯಕ್ತಿ ಕೇಳಿ ಸ್ಟೇಷನ್ಗೆ ಫೋನ್ ಮಾಡಿಸ್ತಾರೆ ಸರ್.
ಹ್ಞೂ ಹ್ಞೂ
ಅವರು ನಮ್ಮ ಹುಡುಗ್ರು ಏನು ಮಾಡಿದ್ದಾರೆ ಅಂತ ಕೇಳ್ದಕ್ಕೆ, ಇಲ್ಲ ಸರ್ ಏನಿಲ್ಲ ಸರ್ ನಿಮ್ಮ ಕಡೆ ಅಂತ.
ಇದೇ ಕಿರ್ಗೋಲ್ ಪಂಚಾಯತಿ ಗ್ರಾಮದಲ್ಲಿ ಇರೋ ಇನ್ನೊಬ್ರು ನಮಗೆ ಬೇಕಾಗಿರೋರ್ ಕೈಲಿ ಫೋನ್ ಮಾಡಿಸಿದ್ಮೇಲೆ ಅವ್ರು ಪೊಲೀಸ್ ಸುಮ್ಮನೆ ಆದರು. ಏನಪ್ಪ ಹುಡುಗ ಸೂಸೈಡ್ ಮಾಡ್ಕೋತೀನಿ ಅಂತ ಬಂದಿದ್ದಾನೆ, ಏನಾದ್ರು ಹೆಚ್ಚು ಕಮ್ಮಿ ಆದರೆ ನಿಮ್ಗೆ ಯಾರು ಇನ್ಫ್ಲೂಯೆನ್ಸ್ ಮಾಡಿದಾರೆ ಅವ್ರೆಲ್ಲರೂ ರೋಡ್ಗೆ ಎಳಿತೀನಿ ಅಂದಮೇಲೆ ಪೊಲೀಸ್ ಸುಮ್ಮನೆ ಆದರು. ಇಲ್ಲಿವರೆಗೂ ಬಂದು ನಿಂತಿದೆ ಸರ್. ಆದರೂ ನಮ್ಗೆ ಇಲ್ಲಿವರೆಗೂ ಈ ಸೊತ್ತು ಮಾಡಿಕೊಟ್ಟಿಲ್ಲ. ಮೊನ್ನೆ ಶನಿವಾರ ಬಂದು KRS ಪಾರ್ಟಿಯವ್ರನ್ನ ಕರ್ಕೊಂಡೋಗಿ ನಾನು ಪಂಚಾಯತಿಯಲ್ಲಿ ಕೂರಿಸ್ಕೊಂಡಾಗ ನಾಳೆ ಸೋಮವಾರ ಬೆಳಗ್ಗೆ ನಾನು ಮಾಡ್ಕೊಡ್ತೀನಿ ಅಂತ ಹೇಳಿದ್ರು ಸರ್. ನಿನ್ನೆ ಸೋಮವಾರ ಹೋದರೆ ಡಾಕ್ಯುಮೆಂಟ್ಸ್ ಸಾಲಲ್ಲ ಅಂತಿದ್ದಾರೆ PDO. ಏನು ಈ ಸ್ಪಾಟ್ಗೆ ಬಂದಿಲ್ಲ ಇಷ್ಟು ದಿನ ಆದ್ರೂ.
ಸ್ಪಾಟ್ಗೆ ಬಂದಿಲ್ಲ ಅವರು.
PDO ಕೇಳಿದ್ರೆ ಏನು ಡಾಕ್ಯುಮೆಂಟ್ಸ್ ಕೊಡಿ ನಾನು ಸಬ್ಮಿಟ್ ಮಾಡ್ತೀನಿ ಅಂದರೆ ನಾನು ಎಂಡೋಸ್ಮೆಂಟ್ ಕೊಟ್ಟಿದ್ದೀನಿ, ಪೋಸ್ಟಲ್ಲಿ ಬರುತ್ತೆ ಹೋಗಿ ಅಂದರು. 8ನೇ ತಿಂಗಳಿಂದ ಪೋಸ್ಟಲ್ಲಿ ಬಂದಿಲ್ಲ ನನಗೆ, ಇಲ್ಲಿವರೆಗೂ ನನಗೆ ಯಾವುದೇ ಪೋಸ್ಟಲ್ಲಿ ನನಗೆ ಮಾಹಿತಿ ಬಂದಿಲ್ಲ. ನನಗೆ ಬಂದು ಈ ಸೊತ್ತು ಮಾಡ್ಕೊಡ್ತೀರಾ ಇಲ್ವೋ ಅಂತಂದರೆ ನಾನು ಮಾಡ್ಕೊಡೋಕ್ಕಾಗಲ್ಲ, ಯಾರ ಹತ್ರನಾರು ಹೋಗು ಏನಾದ್ರು ಮಾಡ್ಕೊ, ನಾನಂತೂ ನಾನು ಏನು ಮಾಡ್ಕೊಡೋದಿಲ್ಲ ಅಂದರೆ ಮಾಡ್ಕೊಡಲ್ಲ ಅಂತ ಹೇಳ್ತಾರೆ ಸರ್.
ನಮಸ್ಕಾರ ಮೇಡಮ್, ನಿಮ್ಮ ಹೆಸರು?
ನಮಸ್ತೆ ಸರ್. ಚೆನ್ನಮ್ಮ ಸರ್.
ಏನು ಪಂಚಾಯತಿಲಿ ನೀವು ಸದಸ್ಯರಾಗಿದ್ದೀರಾ?
ಹೌದು ಸರ್.
ಹೇಳಿ ಮೇಡಮ್, ಇಲ್ಲಿ ಒಂದು ಜಾಗ ಇದೆಯಲ್ಲ, ಒಂದು ಈ ಸ್ವತ್ತು ಮಾಡಿಕೊಡ್ಲಿಕ್ಕೆ ಕಳೆದ 8 ತಿಂಗಳುಗಳಿಂದ ಪಾಪ ಅಲಿಸ್ತಾ ಇದ್ದಾರೆ ಅಂತ ಗೊತ್ತಾಯ್ತು ನನಗೆ.
ಹಾಂ ಸರ್.
ಈ ಒಂದು ವಿಚಾರವಾಗಿ ನೀವು ನಿಮ್ಮ PDO ಅವರಿಗೆ, ಅಲ್ಲಿರುವಂಥ ಅಧಿಕಾರಿಗಳಿಗೆ ಒಂದು ತಿಳುವಳಿಕೆ ಹೇಳಿಲ್ವಾ ಮೇಡಮ್ ನೀವು?
ಹೇಳಿದ್ದೀವಿ ಸರ್, ಮೀಟಿಂಗಲ್ಲಿ ಪಾಸ್ ಆಗಿದೆ ಸರ್.
ಹಾಂ ಹಾಂ
ಈ ಸೊತ್ತು ಮಾಡಿಕೊಡ್ಬೇಕು ಅಂತ ಹೇಳಿದ್ದಾರೆ. ಅಲ್ಲಿ ಬಂದು PDO ಅವರು ಪರಿಶೀಲನೆ ಮಾಡೋಣ ಅಂತ ನಮ್ಮ ಉಪಾಧ್ಯಕ್ಷರು ನಾವು ಎಲ್ಲ ಹೋಗಿ ಅದೇನದೆ ಸ್ಪಾಟು ಪರಿಶೀಲನೆ ಮಾಡಿ ಅಂತ, ಈ ಸೊತ್ತು ಮಾಡಿಕೊಡಿ, ಅವ್ರಿಗೇನು ತೊಂದರೆ ಕೊಡಬೇಡಿ ಅಂತ ಹೇಳಿದ್ದಾರೆ ಸರ್. ಇದೆಲ್ಲ ಗ್ರಾಮ ಠಾಣೆ ಸರ್, ಅಲ್ಲಿಂದ ಇಲ್ಲಿವರೆಗೆಲ್ಲ ಫುಲ್ ಗ್ರಾಮ ಠಾಣೆ ಇದು.
ಹ್ಞೂ
ಹಂಗಾಗಿ ಇದು 11B ಕುಣಿಸಿ ES ಸಾಹೇಬ್ರು ಎಲ್ಲ ಹೇಳಿ ಮಾತಾಡಿದ್ದಾರೆ. ಅದಕ್ಕೆ ಇವರು ಒಂದು ಸ್ವಲ್ಪ ಇದು ಮಾಡ್ತಾಯಿದ್ದಾರೆ ಸರ್, ಕಿರಿಕ್ ಮಾಡ್ತಾಯಿದ್ದಾರೆ, ಮಾಡಿಲ್ಲ ಈ ಸೊತ್ತ.
ಅಂದರೆ ಒಬ್ಬ ಪಂಚಾಯತಿ ಸದಸ್ಯರ ಮಾತಿಗೂ ಕೂಡ ಅಲ್ಲಿ ಗೌರವ ಇಲ್ಲ.
ಇದು ಮಾಡಬೇಕು. ಹಾಂ, ಇಲ್ಲ ಸರ್, ಮಾಡಿದ್ದಾರೆ ಸರ್, ಎಲ್ಲರೂ ಓಕೆ ಮಾಡಿದ್ದಾರೆ.
ಪಂಚಾಯತಿಲಿ ರೆಸೊಲ್ಯೂಷನ್ ಪಾಸ್ ಆಗಿದೆಯಾ?
ಅದೇನು ಹಾಂ, ರೆಜುಲೇಷನ್ ಪಾಸ್ ಆಗಿದೆ ಸರ್. ನಾವು ಮೀಟಿಂಗಲ್ಲಿ ಹೇಳಿದ್ವಿ, ಅದು ಮಾಡಿಕೊಡಿ, ಅದು ಈ ಸೊತ್ತು ಗ್ರಾಮ ಠಾಣೆ ಸೇರಿದ್ದು, ಅದು ಯಾವ ಸರ್ವೆ ನಂಬರ್ ಇಲ್ಲ, ನೀವು 11B ಕುಣಿಸಿ ಮಾಡಿಕೊಡಿ ಅಂತ ಹೇಳಿದ್ವಿ ಸರ್.
ಧನ್ಯವಾದ ತಾಯಿ. ಸರ್ ನಮಸ್ತೆ ಸರ್.
ಹಾಂ, ನಮಸ್ಕಾರ ಹೇಳಿ.
ಸರ್ ನಿಮ್ಮ ಹೆಸರು?
ಸಿದ್ದರಾಜು ಅಂತ.
ಏನು ನೀವು ಕಿರ್ಗಾಲ್ ಪಂಚಾಯತಿಯ ಸದಸ್ಯರಾ?
ಹಾಂ ಹಾಂ, ಸದಸ್ಯರು.
ಹಾಲಿ ಎಲೆಕ್ಟೆಡ್ ಮೆಂಬರಾ ನೀವು?
ಹಾಂ, ಹೌದು ಹೌದು.
ಹೇಳಿ ಸರ್, ಏನು ಒಂದು ಈ ಒಂದು ನಿಮ್ಮ ಹಿಂದೆ ಇದೆಯಲ್ಲ ಈ ಜಾಗ
ಈ ಇದೆಲ್ಲ ಇವರು ಆಗ ಗ್ರಾಮ ಠಾಣ ಇದು, ಹಳ ಊರು ಇದು. ಹಳ ಊರು ಅಂತಂದರೆ ಎಲ್ಲ ಮನೆ ಸಡ್ಡು ಹಾಕೊಂಡು ಜೀವನ ಸಾಗಿಸ್ತಿದ್ರು ಇವರೆಲ್ಲ. ನಾವು ಚಿಕ್ಕರ್ ತಮ್ಮಿಂದ ನೋಡ್ತಿದ್ವು, ನಾವು ಇಲ್ಲಿ ಹುಲ್ಲು ಸೊಪ್ಪು ಹಾಕೊಂಡು ನಾವು ಇಲ್ಲಿ ನೋಡ್ತಾ ಇದ್ವಿ, ಚಿಕ್ಕರ್ ತಮ್ಮಿಂದ ನೋಡ್ತಾ ಇದ್ದೀವಿ. ಇಲ್ಲಿ ಏನಂತಂದರೆ ಖಾತೆ ಕೈ ಬಿಟ್ಟೋಗಿದೆ ಅಷ್ಟೇ, ಇನ್ನೇನು ಇಲ್ಲ. ಅನುಭವದಲ್ಲಿ ಇವರೇ ಇದ್ದಾರೆ. ಯಾರು ಈಗ ಗಡರಾಮು ಅಂತಾರಲ್ಲ, ಇವ್ರದ್ದೇ. ಇಲ್ಲಿ ಈ ಸುಮಾರು ಅಕ್ಕಪಕ್ಕದಲ್ಲಿರೋದೆಲ್ಲ ಇಲ್ಲಿ ಖಾತೆ ಬಿಟ್ಟೋಗಿದೆ ಸರ್. ಕೆಲವರು ಖಾತೆ ಇತ್ತು, ಅವ್ರವ್ರದ್ದು ಖಾತೆ ಮಾಡ್ಕೊಂಡಾರೆ, ಅದ್ರದ್ದು ಇದೇನು ಸಮಸ್ಯೆ ಇಲ್ಲ. ಕೆಲವ್ರಿಗೂ ಪಂಚಾಯತಿಲಿ ಖಾತೆ ಬಿಟ್ಟೋಗಿದೆ, ಗ್ರಾಮ ಠಾಣೆಯಲ್ಲಿ ಖಾತೆ ಇವ್ರದ್ದು ಅನುಭವದಲ್ಲಿ ಅವರ ಖಾತೆ ಬಿಟ್ಟೋಗಿದೆ ಅಷ್ಟೇ. ಅದಕ್ಕೆ ನೀವು ಅಕ್ಕಪಕ್ಕದಲ್ಲಿ ಇವರೆಲ್ಲ ಸರ್ವೆ ಮಾಡಿ ಇದು ಮಾಡಿ ಇವ್ರದ್ದು ಇವರೇ ಸುಮಾರು ಒಂದು 70 ವರ್ಷದಿಂದಲೂ ಇಲ್ಲೇ ಅನುಭವದಲ್ಲಿ ಅವರ ಸರ್. ಸಡ್ಡು ಹಾಕೊಂಡು ಮನೆ ಇತ್ತು, ಈಗೆಲ್ಲ ಎಲ್ಲ ಇದು ಮಾಡಿ ಇದು ಮಾಡಾಗಿದ್ದಾರೆ.
ಸರ್, ಈಗ ಈ ಸಂಬಂಧವಾಗಿ ಪಂಚಾಯತಿಯಲ್ಲಿ ನೀವು ಇದ್ರ ಬಗ್ಗೆ PDO ಅವ್ರಿಗೆ ಏನಾದ್ರು ತಿಳುವಳಿಕೆ ಕೊಡಲಿಲ್ವಾ ನೀವು?
ಹ್ಞೂ ಸರ್, ಸ್ಪಾಟ್ಗೆ ಹೋಗಿ ಅಲ್ಲಿ ಮಾಜೂರು ಮಾಡಿ ಗ್ರಾಮಸ್ಥರ ಹೇಳಿಕೆ ತಕ್ಕಂದು ಇಲ್ಲಿ ಯಾರು ಅನುಭವದಲ್ಲಿದ್ದರು, ಯಾರ್ದು ಜಾಗ ಏನು ಅಂತ ನೀವು ನೋಡಿ ಅವ್ರಿಗೆ ಖಾತೆ ಮಾಡಿಕೊಡಿ ಅಂತ ನಾವು ಚೆನ್ನಮ್ಮರು ಇಬ್ಬರು ಹೇಳಿದ್ದೀವಿ.
ಹ್ಞೂ ಏನಂತಾರೆ PDO ಸಾಹೇಬರು?
PDO ಅವರು ಅದು ದಾಖಲಾತಿ ಇದಿಲ್ಲ, ಏನು ನಂಬರ್ ಇಲ್ಲ, ಅದರಿಂದ ನಾವು ಮಾಡೋಕ್ಕೆ ಬರೋದಿಲ್ಲ ಅಂತ ಅವ್ರು.
ಹ್ಞೂ
ಅದಕ್ಕೆ ನಾವೇನನ್ಮು, ಯಾರು ಅಬ್ಜೆಕ್ಷನ್ ಮಾಡಿದ್ರೆ ಈ ಇದ್ರ ಬಗ್ಗೆ, ಈ ಜಾಗ ಇವ್ರದ್ದಲ್ಲ ಅಂತ ಯಾರು ತಕರಾರು ಅರ್ಜಿ ಯಾರು ಕೊಟ್ಟಿದ್ರೆ ನೀವು ಮಾಡಬೇಡಿ ಸಹ.
ಹ್ಞೂ
ಸ್ಪಾಟ್ಗೆ ಹೋಗಿ ಅವ್ರದ್ದು ದಾಖಲಾತಿಗಳ ನೋಡಿ ಅಕ್ಕಪಕ್ಕದಲ್ಲಿ ಗ್ರಾಮಸ್ಥರನ್ನು ಸೇರಿ ಇಲ್ಲಿ ಯಾರ್ದು ಏನು ಅಂತ ಕೇಳ್ಬಿಟ್ಟು ಮಾಡಿ ಅಂತ ಅಷ್ಟು ಹೇಳಿದ್ದೀವಿ ಅಷ್ಟೇ ಸರ್.
ಧನ್ಯವಾದ ಸರ್. ಆಯಿತು, ನಮಸ್ಕಾರ ಸರ್.
ನಮಸ್ತೆ.
ಸರ್, ಏನು ಒಂದು ನಿಮ್ಮ ಹಿಂದೆ ಕಾಣ್ತಾ ಇದೆಯಲ್ಲ ಈ ಸ್ವತ್ತಿದೆಯಲ್ಲ, ಈ ಸ್ವತ್ತು ಯಾರ್ದು ಸರ್ ಇದು?
ಹೌದು ಸರ್. ಗಡರ್ ನಿಂಗೆ ಅವ್ರದ್ದು.
ಸುಮಾರು ಎಷ್ಟು ವರ್ಷಗಳಿಂದ ಅನುಭವದಲ್ಲಿದ್ದಾರೆ ಇವರು?
ನಾನು ಬುದ್ಧಿ ಕಂಡಾಗಿಂದಲೂ ಇದೆ.
ಅಂದರೆ ಒಂದು 79 ವರ್ಷ ಏನಾರು ಆಗಿದೆಯಾ?
ನಮಗೆ 56 57 ಆಗಿದೆ ಸರ್ ಅಷ್ಟೇ.
ಹ್ಞೂ ಹ್ಞೂ.
ಓಕೆ ಓಕೆ ಇತ್ತೀಚೆಗೆ ಒಂದು ವಿವಾದ ಆಗಿದೆ, ಈ ಸ್ವತ್ತು ಮಾಡ್ಕೊಡ್ತಾ ಇಲ್ಲ, ಕಳೆದ 8 ತಿಂಗಳಿಂದ ಅಲಿತಿದ್ದೀವಿ ಅಂತ ಹೇಳ್ತಾ ಇದ್ದಾರೆ.
ಹೌದು ಹೌದು ಹೌದು.
ಈ PDO ಅವರು ಯಾಕೆ ಸರ್ ಈ ಥರ ಮಾಡ್ತಾ ಇದ್ದಾರೆ? ಅದ್ರ ಬಗ್ಗೆ ಏನಾರು ಮಾಹಿತಿ ಉಂಟಾ?
ಅದು ಗೊತ್ತಿಲ್ಲ ಸರ್, ಅದು ಮಾಹಿತಿ ಗೊತ್ತಿಲ್ಲ ಸರ್.
ಓಕೆ ಓಕೆ, ಧನ್ಯವಾದ ಸರ್, ಧನ್ಯವಾದ.
Okay, thank you.
Sir ನಮಸ್ಕಾರ, ನಿಮ್ಮ ಹೆಸರು ಸರ್?
ನಮಸ್ಕಾರ, ಹರೀಶ್.
ಸರ್, ಏನು ಒಂದು ನಿಮ್ಮ ಹಿಂದೆ ಇದೆಯಲ್ಲ ಸ್ವತ್ತಿದು, ಈ ಸ್ವತ್ತಿನ ಅನುಭವದಲ್ಲಿ ಯಾರಿದ್ದಾರೆ ಸರ್?
ಗಡಾರಿ ನಿಂಗಯ್ಯವರು ಸುಮಾರು 70 ವರ್ಷದಿಂದ ಇದ್ದಾರೆ.
ಸುಮಾರು ಎಷ್ಟು ವರ್ಷಗಳಿಂದ ಇದ್ದಾರೆ? ಓಕೆ ಸರ್, ಧನ್ಯವಾದ. ಓಕೆ ಯಜಮಾನ್ರೆ ನಮಸ್ಕಾರ, ನಿಮ್ಮ ಹೆಸರು ಸರ್?
ಹಾಂ, ಹೇಳಿ ಸರ್. ನಮಸ್ತೆ, ಆನಂದ್ ಕುಮಾರ್ ಅಂತ.
ಏನು ಗಡಾರಿ ನಿಂಗಯ್ಯನವರ ಒಂದು 3.75 ಕುಂಟೆ ಸ್ವತ್ತಿನ ಬಗ್ಗೆ ಈ ಸ್ವತ್ತು ಮಾಡ್ಕೊಡ್ತೇನೆ ತುಂಬ ದಿನದಿಂದ ಆಟ ಆಡಿಸ್ತಿದ್ರಲ್ಲ ಸರ್, ಆ ಸ್ವತ್ತು ಯಾರ್ದು ಸರ್ ಅದು?
ಹ್ಞೂ, ಅದು ಮೂಲ ಗಡಾರಲಿಂಗ ಇರುತ್ತೆ.
ಹಾಂ
ಅದ್ರ ಹಿಂದೆ ಗ್ರಾಮ ಠಾಣ ಸೇರುವಂಥ ಜಮೀನದು.
ಹ್ಞೂ
ಹಿಂದೆ ಆ ಪೂರ್ವಿಕರು ಅಲ್ಲಿ ವಾಸ ಮಾಡ್ತಿತ್ತು.
ಹ್ಞೂ ಹ್ಞೂ
ಅವರೆಲ್ಲ ನಂತರ ಪೂರ್ವಿಕರು ವಾಸ ಮಾಡಿದ್ದು. ಈಗಿನ ಜನ್ರೇಷನ್ ಮೇಲಕ್ಕೆ ಬಂದ್ಬಿಟ್ವಿ ನಾವು. ಪಕ್ಕದಲ್ಲೇ ನಮ್ಮದು ಇತ್ತು ಜಮೀನು.
ಹ್ಞೂ
ಆ ಜಮೀನು ಅದೇ ಥರ ವಿವಾದ ಆಗಿ ಇದು ಮಾಡಿ ನಾವು ಖಾತೆ ಇದೆಲ್ಲ ಮಾಡ್ಕೊಂಡು ನಾವು ಇವರು ಖಾತೆ ಮೂಲ ಖಾತೆ ಅದು ಆ ಗ್ರಾಮ ಠಾಣಕ್ಕೆ ಖಾತೆ ಇರುವುದಿಲ್ಲ. ಅದನ್ನು ಈಗ ಈ ಸೊತ್ತು ಮಾಡಿ ಇದು ಮಾಡಿ ಕೊಡಬೇಕು. ಇದು ವಾಸ್ತವವಾಗಿ ಅವ್ರದಕ್ಕೆ ಸೇರಿದಂಥ ಜಮೀನೇ ಅದು.
ಹಾಂ ಓಕೆ ಸರ್, ಇವಾಗ ಅದೇ ಒಂದು ಜಾಗದಲ್ಲಿ ಸ್ವಲ್ಪ ಮುಂದಕ್ಕೆ ನಿಮ್ಮ ಜಮೀನಿದೆ ಅಂತ ಕೇಳ್ಪಟ್ಟಿದ್ದೀನಿ, ಅದಕ್ಕೆ ಈ ಸ್ವತ್ತು ಮಾಡಿಕೊಟ್ಟಿದ್ದಾರಾ?
ಹ್ಞೂ, ಹೌದು ಹೌದು ಹೌದು, ಪಕ್ಕನೇ. ನಮ್ದು ಈ ಸೊತ್ತಾಯಿತು.
ಹ್ಞೂ ಹ್ಞೂ ಎಷ್ಟನೇ ಇಸ್ವಿಲಿ ಈ ಸ್ವತ್ತು ಮಾಡಿಕೊಟ್ರು ನಿಮಗೆ?
ಈ ಸೊತ್ತಾಗಿ ನಾವು ಇದು ಮಾಡಿದ್ವಿ
ಅದು 2020.
2020ರಲ್ಲಿ, 2021.
10, 21 ಇರ್ಬೇಕು.
ಹ್ಞೂ
ನಮ್ಮದು ಖಾತೆ ಕೈ ಬಿಟ್ಟೋಗಿತ್ತು, ಮಾಡಿಸ್ಕೊಂಡು.
ಓಕೆ ಸರ್, ಓಕೆ, ಧನ್ಯವಾದ. ಯಜಮಾನ ನಿಮ್ಮ ಹೆಸರು?
ಚಿಕ್ಕ ಅಂತ ಸರ್.
ಏನಿವಾಗ ಒಂದು ಗಡಾರಿ ನಿಂಗಯ್ಯನವರ ಸ್ವತ್ತಿಗೆ ಸಂಬಂಧಪಟ್ಟಂಗೆ ಕಳೆದ 8 ತಿಂಗಳಿಂದ ಈ ಸ್ವತ್ತು ಮಾಡಿಕೊಡ್ದೇನೆ PDO ಅವರು ಆಟ ಆಡಿಸ್ತಾ ಇದ್ದಾರೆ ಅಂತ ಮಾಹಿತಿ ಇದೆ. ಆ ಸ್ವತ್ತು ಯಾರ್ದು ಸ್ವಾಮಿ ಅದು?
ಸೊತ್ತು ಇಡೀ ಊರೇ ಕೇಳಿದ್ರು ಅವ್ರದ್ದು ಸ್ವಾಮಿ ಸೊತ್ತು.
ಹ್ಞೂ
ಬೇರೆಯವರು 50ಗಳನ್ನು ಕೇಳಲಿ, ಬೇರೆಯವ್ರದ್ದು ಯಾರ್ದು ಅಂತ ನಾವು ಹೇಳೋಕ್ಕಾಗಲ್ಲ, ನಮ್ಮದು ಅಂತ ಅನ್ನೋಕ್ಕಾಗಲ್ಲ.
ಹ್ಞೂ
ಇಲ್ಲದೆ ಇದ್ದೆಲ್ಲ ತೊಂದರೆ ಕೊಡ್ಬೋದು. ಒಳ್ಳೇದು ಮಾಡಿ ಕೆಲಸ ಮಾಡಿಕೊಟ್ರೆ ಒಳ್ಳೆ ಉತ್ತಮ ಸರ್. ಸುಮ್ಮನೆ ಊರೂರಿಗೆ ಪಾರ್ಟಿ ಮಾಡಿ ವಿರೋಧ ಮಾಡ್ಕೊಂಡು ಎಲ್ಲ ಯಾಕೆ ಜಗಳಾಡಿ ಚಚ್ಚಾಡ್ಬೇಕು ಸರ್?
ಹ್ಞೂ
ಹಾಂ, ಅಲ್ಲಿ ಪರಿಶೀಲನೆ ಮಾಡಿ ಮಾಡ್ಕೊಳ್ಳಿ ಸರ್.
ಅಲ್ಲ, ಅನುಭವದಲ್ಲಿ ಗಡಾರಿ ನಿಂಗಯ್ಯನವರು ವಂಶಸ್ಥರೇ ಇರೋದಾ?
ಹಾಂ, ವಂಶ ಸರ್, ಇನ್ನು ಯಾರ್ದು ಅಲ್ಲ ಸರ್ ಅದು.
ಹ್ಞೂ ಹ್ಞೂ
ಅಲ್ಲೊಂದು ಇಲ್ಲೊಂದು ಅಂತ ಹೇಳ್ಬಿಡೋಲ್ಲ.
ಹ್ಞೂ
ಇಡೀ 50ಗಳನ್ನು ಬರಲಿ, ನಮ್ಮದು ಅಂತ ನಾವು ಹೋಗೋಕತ್ತೆ. ನಾವು ಇರೋದು ಅವ್ರ ಸೊತ್ತು, ಅವರು ಮಾಡಿಕೊಟ್ರೆ ಒಳ್ಳೇದು ಸರ್, ಇನ್ನೇನಿಲ್ಲ ಸರ್.
ಆಯ್ತು,
ಸುಮ್ಮನೆ ಊರಲ್ಲೆಲ್ಲ ಕಿತಾಪತಿ ಮಾಡ್ಕೊಂಡು ಅಂಟಾಕೊಂಡು ಯಾರು ಏನು ಕಿತ್ತಾಡಿ ಸಾಯ್ಬೇಡಿ ಸರ್. ಸೊತ್ತು ಅವ್ರದ್ದು ಸರ್, ಯಾರನ್ನ ಇಡೀ ಊರನ್ನ ಕೇಳಿ ಸರ್.
ಸರಿ, ಧನ್ಯವಾದ ಸ್ವಾಮಿ, ಧನ್ಯವಾದ.
ಹಾಂ, ಧನ್ಯ ಸರ್.
ಸ್ನೇಹಿತರೆ, ಕೇಳಿಸ್ಕೊಂಡ್ರಲ್ಲ ಕಿರ್ಗಾಲಿನ ಜನತೆ ಏನು ಹೇಳಿದ್ರು ಅಂತ. ನೋಡಿ, ಒಂದು 70-80 ವರ್ಷಗಳಿಂದ ಅನುಭವದಲ್ಲಿದ್ದಾರೆ. ಆದರೆ ಗ್ರಾಮ ಠಾಣೆ ಸ್ವತ್ತುಗಳ ವಿಚಾರವಾಗಿ ಯಾವುದೇ ದಾಖಲಾತಿಗಳಿರೋದಿಲ್ಲ. ಅದನ್ನು ಸ್ಥಳೀಯ ಜನಗಳ ಒಂದು ವಿಚಾರಣೆ ಮಾಡಿ ಆ ನಂತರನೇ ಅದಕ್ಕೆ ಒಂದು ಖಾತೆ ಆಗಲಿ ಅಥವಾ ಈ ಸ್ವತ್ತಾಗಲಿ ಮಾಡಿಕೊಡ್ಬೇಕಾಗತ್ತೆ. ಆದರೆ ಇಲ್ಲಿ PDO ಸಾಹೇಬರು ಯಾರ ಪ್ರಭಾವಕ್ಕೊಳಗಾಗಿದ್ದಾರೆ ಅಂತ ದೊಡ್ಡ ಮಟ್ಟದ ತನಿಖೆಯನ್ನು ಮಾಡಬೇಕಾಗಿಲ್ಲ. ಯಾರೋ ಒಬ್ಬರು ಮೈಸೂರಿನ APMC ಅಧ್ಯಕ್ಷರಾಗಿದ್ದಂಥ ಬಸವರಾಜು ಅನ್ನೋರು ಈ ರೀತಿ ಮಾಡ್ತಾ ಇದ್ದಾರೆ ಅಂತ ಒಂದು ಮಾಹಿತಿ ಇದೆ. ಆದರೆ ಈ ಬಸವರಾಜು ಅವ್ರ ಬಗ್ಗೆ ಒಂದು ಸ್ಫೋಟಕವಾದ ಮಾಹಿತಿ ಸಿಕ್ತು ನನಗೆ. ಕೇವಲ ಒಂದು ದಶಕದ ಹಿಂದೆ ಮೈಸೂರು APMC ಸುತ್ತಮುತ್ತ ಏನು ಬಂಡಿಪಾಳ್ಯ ಆಸುಪಾಸಲ್ಲಿ ತಳ್ಳುಗಾಡಿಲಿ ಟೊಮೊಟೊ ಮಾರ್ತಾ ಇದ್ರಂತೆ. ದಿನಕ್ಕೆ ಒಂದು 200-300 ರೂಪಾಯಿ ಸಂಪಾದನೆ ಮಾಡ್ತಿದ್ರಂತೆ. ಇವತ್ತು ಅವ್ರ ಹತ್ರ ಕೋಟಿ ಕೋಟಿ ಆಸ್ತಿ ಇದೆಯಂತೆ, ಫಾರ್ಚುನರ್ ಕಾರಲ್ಲಿ ತಿರುಗಾಡ್ತಾರಂತೆ. ಆ ಮೂಲನ ಕೆದುಕೊಂಡು ನಾನು ಮೈಸೂರಿಗೆ ಹೋಗ್ತಾ ಇದ್ದೀನಿ. ಏನು APMC ಅಧ್ಯಕ್ಷರಾಗುವಂಥ ಸಾಧನೆ ಅವ್ರು ಏನು ಮಾಡಿದ್ರು, ಸಿದ್ದರಾಮಯ್ಯನವರ ಆಶೀರ್ವಾದ ಯಾವ ರೀತಿ ಅವ್ರ ಮೇಲಿದೆ, ಇದನ್ನೆಲ್ಲ ಹುಡುಕಿ ಒಂದು ಸ್ಟೋರಿನ ನಿಮಗೆ ಅತಿ ಶೀಘ್ರದಲ್ಲೇ ಕೊಡ್ತೀನಿ. ಈ ಒಂದು ಕಿರ್ಗಾಲಿನ ಸಂಚಿಕೆ ಇಲ್ಲಿಗೆ ನಿಲ್ಲಲ್ಲ. ಸಾಕಷ್ಟು ಜನತೆ ಮಾತಾಡಿದ್ದಾರೆ ಕಿರ್ಗಾಲಲ್ಲಿರುವಂಥ ಅವ್ಯವಸ್ಥೆಗಳ ಬಗ್ಗೆ. ಆ ಎಲ್ಲನ ನೀವು ಮುಂದಿನ ಸಂಚಿಕೆಯಲ್ಲಿ ನಿರೀಕ್ಷಿಸಿ. ಅಲ್ಲಿವರೆಗೊಂದು ನಿಮಗೂ ಧನ್ಯವಾದ. ಈ ಒಂದು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದ ಸ್ನೇಹಿತರೆ.